ಜುಲೈ ಇಪ್ಪತ್ತಾರರಂದು ಆಚರಿಸುವಂತಹ ಈ ಒಂದು ಕಾರ್ಗಿಲ್ ವಿಜಯೋತ್ಸವ ಕಾರ್ಯಕ್ರಮ ಆನೇಕಲ್ ಪಟ್ಟಣದಲ್ಲೂ ಸಹ ಆಯೋಜನೆಗೊಂಡಿತ್ತು. ವಿಶೇಷವಾಗಿ ಈ ಬಾರಿಯ ಈ ಒಂದು ಕಾರ್ಗಿಲ್ ವಿಜಯೋತ್ಸವಕ್ಕೆ ಎಲ್ಲ ಪಕ್ಷಗಳ ಮುಖಂಡರುಗಳು ಭಾಗವಹಿಸಿದ್ದು ಒಂದು ರಾಷ್ಟ್ರೀಯತೆಯನ್ನ ಹಾಗೆಯೇ ದೇಶದ ಐಕ್ಯತೆಯನ್ನ ಸೂಚಿಸುವಂತಹ ಒಂದು ಕಾರ್ಯಕ್ರಮ ಆನೇಕಲ್ ಪಟ್ಟಣದ ಚೌಡರೆಡ್ಡಿ ವೃತ್ತದಲ್ಲಿ ಆಯೋಜನೆಗೊಂಡಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಸೈನಿಕರು ಸಹ ಭಾಗವಹಿಸಿದ್ದರು. ಹಾಗೆಯೇ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಆ ಒಂದು ಸೈನಿಕರಿಗೆ ಮದ್ದು ಗುಂಡುಗಳನ್ನು ಸರಬರಾಜು ಮಾಡಿದಂತಹ ಸೈನಿಕರು ಮತ್ತು ಕ್ಯಾಪ್ಟನ್ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಅವರಿಗೆ ಈ ಒಂದು ಯುವ ಪಡೆ ಸನ್ಮಾನವನ್ನ ಆಯೋಜಿಸಿತ್ತು. ಜಾಗೋ ಭಾರತ್ ತಂಡದ ವತಿಯಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಆನೇಕಲ್ ಪಟ್ಟಣದಲ್ಲಿ ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಅಂದ್ರೆ ತಪ್ಪಾಗಲಾರದು. ಕಾರಣ ಎಲ್ಲ ಪಕ್ಷಗಳ ಮುಖಂಡರುಗಳು ಮತ್ತು ಎಲ್ಲ ಪ್ರಜ್ಞಾವಂತ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂದು ಮಡಿದಂತಹ ಸೈನಿಕರಿಗೆ ವೀರ ವಂದನೆಯನ್ನ ಅರ್ಪಿಸಿದರು.
ಭಾರತವೆಂದರೆ ಹೈಲೈಟು, ನಡೆಯದು ಉಗ್ರರೇ ನಿಮ್ಮ ಟಾರ್ಗೆಟು. ನಮ್ಮ ಸೈನಿಕರು ಹೊಡೆದರೆ ಒಂದೊಂದು ಬುಲೆಟು, ನಮ್ಮ ಸೈನಿಕರು ಹೊಡೆದರೆ ಒಂದೊಂದು ಬುಲೆಟು, ಉಗ್ರರೇ ಈ ಭೂಮಿಯಿಂದಲೇ ಆಗುತ್ತೀರಾ ನೀವು ಡಿಲೀಟು. ಭಾರತ ಮಾತೆಯ ಸೈನಿಕರಿಗೆ ನಮ್ಮ ನಿಮ್ಮೆಲ್ಲರ ಸಲ್ಯೂಟು.
ಕಾರ್ಗಿಲ್ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ಒಂದು ಸೈನಿಕರು ಇವತ್ತು ಗಾಳಿ, ಮಳೆ, ನೀರು ಏನೂ ಇಲ್ಲದೆ ಇರತಕ್ಕಂಥ ಒಂದು ಪ್ರದೇಶದಲ್ಲಿ ನಮ್ಮ ಒಂದು ದೇಶದ ರಕ್ಷಣೆಯನ್ನು ಮಾಡ್ತಾ ಇರ್ತಕ್ಕಂಥ ಒಂದು ನಮ್ಮ ಸೈನಿಕರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳು, ವಂದನೆಗಳನ್ನು ಸಲ್ಲಿಸ್ತೇನೆ.
ಮುಂದಿನ ದಿನಗಳಲ್ಲಿ ಬರೀ ನೆನೆಸ್ಕೊಳ್ಳೋದಲ್ಲ ಅಷ್ಟೇ ನಮ್ಮ ಜವಾಬ್ದಾರಿ. ಈ ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸಿರುವಂತಹ ಮತ್ತು ಹುತಾತ್ಮರ ಕುಟುಂಬಗಳಿಗೆ ನೆರವಾಗೋದ್ರ ಮುಖಾಂತರ ಯುವಶಕ್ತಿ ಅವರ ಕುಟುಂಬಗಳಿಗೆ ಬೆಂಗಾವಲಾಗಿ ನಿಲ್ಲಬೇಕು.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಡೆದಂತಹ ಕಾರ್ಗಿಲ್ ಯುದ್ಧದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಸೈನಿಕರು ವೀರ ಮರಣವನ್ನು ಅಪ್ತಾರೆ. ಅಲ್ಲದೆ ಈ ದೇಶಕ್ಕೆ ಪಾಕಿಸ್ತಾನದ ವಿರುದ್ಧ ಗೆಲುವನ್ನು ತಂದುಕೊಡೋದ್ರಲ್ಲಿ ಸೈನಿಕರ ಒಂದು ಏನೋ ಅವರ ಒಂದು ಜೀವವನ್ನು ಅರ್ಪಣೆ ಮಾಡಿಕೊಂಡ್ರು, ಅದು ನೆನಪಾಗಿ ಉಳಿಬೇಕು ಮತ್ತು ಮುಂದಿನ ಯುವ ಪೀಳಿಗೆಗೆ ಅದು ಮಾದರಿಯಾಗಬೇಕು ಅನ್ನೋ ಒಂದೇ ಒಂದು ಕಾರಣ ಇಟ್ಕೊಂಡು ಇವತ್ತು ಕಾರ್ಗಿಲ್ ವಿಜಯ ದಿವಸವನ್ನು ನಾವು ಕಳೆದ ಬಾರಿ ಆರಂಭ ಮಾಡಿದ್ರಿ. ಅದನ್ನ ಈ ಸರಿ ದುಪ್ಪಟ್ಟು ಮಾಡ್ಕೊಂಡಿದ್ದೇವೆ.